ಬಗೆಹರಿಯುತ್ತಾ ಹಾಗಾದ್ರೆ ವಿಮಾನ ಹಾರಾಟದ ಪರದಾಟ? ಕೊನೆಗೂ ತನ್ನ ಆದೇಶವನ್ನ ರದ್ದು ಮಾಡಿದ ಡಿಜಿಸಿಎ. ಡಿಜಿಸಿಎ ನಾಗರಿಕ ವಿಮಾನಯಾನ ಮಹಾನಿರ್ದೇಶನಾಲಯ ತನ್ನ ಆದೇಶವನ್ನ ಈಗ ರದ್ದು ಮಾಡಿದೆ. ಪೈಲಟ್ಗಳ ಕಡ್ಡಾಯ ವಿಶ್ರಾಂತಿ ಆದೇಶವನ್ನ ವಾಪಸ್ ತೆಗೆದುಕೊಂಡಿದೆ. ವಾರದಲ್ಲಿ ಇಂತಿಷ್ಟು ವಿಶ್ರಾಂತಿ ರಜೆಗೆ ಆದೇಶವೂ ರದ್ದಾಗಿದೆ. ಪೈಲಟ್ಗಳ ವಿಶ್ರಾಂತಿ ಸಮಯವನ್ನ ರಜೆಯಾಗಿ ಮಾರ್ಪಾಟು ಆದೇಶ ಇತ್ತಲ್ಲ, ಈ ಆದೇಶವನ್ನ ತಕ್ಷಣವೇ ಹಿಂಪಡೆದಿದೆ ಡಿಜಿಸಿಎ. ವಿಮಾನಯಾನ ಸಂಸ್ಥೆಗಳಿಗೆ ದೊಡ್ಡ ತಲೆನೋವಾಗಿದ್ದ ಈ ಆದೇಶವನ್ನ ಡಿಜಿಸಿಎ ಈಗ ವಾಪಸ್ ತೆಗೆದುಕೊಂಡಿದೆ. ಚಳಿಗಾಲದಲ್ಲಿ ವಿಮಾನ ಪ್ರಯಾಣಿಕರ ಸಂಖ್ಯೆಯಲ್ಲಿ ಹೆಚ್ಚಳ ಆಗುತ್ತೆ. ಇದೇ ಸಮಯದಲ್ಲಿ ಹೊಸ ನಿಯಮವನ್ನ ಜಾರಿ ಮಾಡಿದ್ದ ಡಿಜಿಸಿಎ ಈಗ ಇಷ್ಟೆಲ್ಲ ಅವ್ಯವಸ್ಥೆ ಆಗ್ತಿರುವಂತಹ ಹಿನ್ನೆಲೆಯಲ್ಲಿ ತನ್ನ ಆದೇಶವನ್ನ ವಾಪಸ್ ತೆಗೆದುಕೊಂಡಿದೆ. ಆ ಮೂಲಕ ಇಂಡಿಗೋ ವಿಮಾನ ಹಾರಾಟದ ವ್ಯತ್ಯಯ ಸರಿ ಹೋಗುತ್ತಾ ಅನ್ನುವ ವಿಚಾರ ಈಗ ಮುಂದಿದೆ. ಹೆಚ್ಚಿನ ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ಸತ್ತರ್ ನೇರ ಸಂಪರ್ಕದಲ್ಲಿದ್ದಾರೆ. ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ನಿಂದ ನೇರ ಸಂಪರ್ಕದಲ್ಲಿ. ಸತ್ತರ್, ಸದ್ಯ ಯಾವಾಗ ಸರಿ ಹೋಗಬಹುದು ಇದು? ಡಿಜಿಸಿಎ ತನ್ನ ಆದೇಶ ವಾಪಸ್ ತೆಗೆದುಕೊಂಡಿರೋದ್ರಿಂದಾಗಿ ಇಂಡಿಗೋ ಈಗ ವ್ಯವಸ್ಥಿತವಾಗಿ ಮತ್ತೆ ತನ್ನ ಹಾರಾಟವನ್ನ ಶುರು ಮಾಡುತ್ತಾ? ಏನ್ ಹೇಳ್ತಾ ಇದ್ದಾರೆ ಸಿಬ್ಬಂದಿ, ಏನ್ ಹೇಳ್ತಾ ಇದ್ದಾರೆ ಜನ, ಏನ್ ಹೇಳ್ತಾ ಇದ್ದಾರೆ, ಏನಾಗ್ತಿದೆ ಈ ಹೊತ್ತಿಗೆ ಸತ್ತರ್?
ರಂಜಿತ್, ನಿಮ್ಗೆ ಕೆಂಪೇಗೌಡ ಏರ್ಪೋರ್ಟ್ ನ ನೇರ ದೃಶ್ಯವನ್ನು ತೋರಿಸ್ತಲೇ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಸದ್ಯಕ್ಕೆ ತಮ್ಮ ನಿರ್ಧಾರದಿಂದ ವಾಪಸ್ ತಗೋಬಹುದು ಅನ್ನೋದರಿಂದ, ಅಂದ್ರೆ ಇಷ್ಟು ದಿನ ವಾರಕ್ಕೆ 2 ದಿನಗಳ ರಜೆ ಕೊಡಬೇಕಾಗಿತ್ತು, ಸರಿಸುಮಾರು 48 ಗಂಟೆಗಳ ಕಾಲ ಪೈಲಟ್ಗಳಿಗೆ ವಿಶ್ರಾಂತಿ ಕೊಡಬೇಕಾಗಿತ್ತು ಅನ್ನೋ ನಿಯಮವನ್ನು ಮತ್ತೆ ಸಡಿಲಿಕೆ ಮಾಡಿದ್ರು ಕೂಡ ಸದ್ಯಕ್ಕೆ ಇಲ್ಲಿರುವಂತಹ ಸಮಸ್ಯೆ ಬಗೆಹರಿಯುವಂತಹ ಯಾವುದೇ ಲಕ್ಷಣ ಕಾಣ್ತಾ ಇಲ್ಲ. ಯಾಕಂದ್ರೆ 102 ಫ್ಲೈಟ್ಗಳು ರದ್ದಾಗಿರೋದ್ರಿಂದ ಸಾವಿರಾರು ಜನರು ಪರದಾಡುವಂತಹ ಸನ್ನಿವೇಶ ಇಲ್ಲಿ ಸೃಷ್ಟಿಯಾಗಿದೆ. ಬೆಳಗ್ಗೆಗೆ ಹೋಲಿಕೆ ಮಾಡಿದ್ರೆ ಇದೀಗ ಇಲ್ಲಿಗೆ ಬರುವಂತಹ ಪ್ರಯಾಣಿಕರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಅದಕ್ಕೆ ಮುಖ್ಯ ಕಾರಣ ಏನಂದ್ರೆ, ಇಂಡಿಗೋದವರು ಒಂದು ಕಡೆ ಈ ರೀತಿಯ ಸಮಸ್ಯೆ ಆದಂತಹ ಸಂದರ್ಭದಲ್ಲಿ ಪ್ರಯಾಣಿಕರಿಗೆ ಸರಿಯಾದ ರೀತಿಯಲ್ಲಿ ಕಮ್ಯುನಿಕೇಟ್ ಮಾಡಿಲ್ಲ ಒಂದು ಕಡೆ ಆದ್ರೆ, ಅದಕ್ಕೆ ಬೇಕಾದಂತಹ ಪರ್ಯಾಯ ಆಗಿರುವಂತಹ ವ್ಯವಸ್ಥೆ ಮಾಡಿಲ್ಲ ಅನ್ನೋದು ಒಂದು ಕಡೆ ಆದ್ರೆ, ಮತ್ತೊಂದು ಕಡೆಯಲ್ಲಿ ಮಿಸ್ಲೀಡ್ ಮಾಡ್ತಾ ಇದೆಯಾ ಅನ್ನೋ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಯಾಕಂದ್ರೆ ಆನ್ಲೈನ್ ನಲ್ಲಿ ಇದೀಗ ಬುಕ್ಕಿಂಗ್ ಎಂದಿನಂತೆ ಇದೆ, ಜೊತೆಗೆ ಆನ್ಲೈನ್ ಅಲ್ಲಿ ಬುಕ್ಕಿಂಗ್ ಮಾಡುವಂತಹ ಸಂದರ್ಭದಲ್ಲಿ ಎಲ್ಲಾ ರೀತಿಯ ಫ್ಲೈಟ್ ಗೆ ಎಂದಿನಂತ ಓಡಾಟ ಮಾಡುತ್ತೆ ಅನ್ನೋದನ್ನು ತೋರಿಸುತ್ತೆ. ಜೊತೆಗೆ ಇಲ್ಲಿರುವಂತಹ ಕಾಲ್ ಸೆಂಟರ್ಗೆ ಕಾಲ್ ಮಾಡಿದಂತಹ ಸಂದರ್ಭದಲ್ಲಿ ಕೂಡ ನಮ್ಮ ಎಲ್ಲ ಯಾವುದೇ ರೀತಿಯ ತೊಂದರೆ ಆಗಿಲ್ಲ, ನೀವು ಬುಕ್ ಮಾಡಿ ಅನ್ನೋ ನಿಟ್ಟಿನಲ್ಲಿ ಪ್ರಯಾಣಿಕರಿಗೂ ಕೂಡ ಮಾಹಿತಿ ಕೊಡುವಂತಹ ಒಂದು ಕೆಲಸವನ್ನು ಮಾಡ್ತಾ ಇದೆ. ಇವೆಲ್ಲವನ್ನು ನಂಬಿದಂತಹ ಪ್ರಯಾಣಿಕರು ಬುಕ್ಕಿಂಗ್ ಮಾಡಿ ಟರ್ಮಿನಲ್ಗೆ ಬಂದಂತಹ ಸಂದರ್ಭದಲ್ಲಿ ಅವರಿಗೆ ಈ ರೀತಿಯ ಸಮಸ್ಯೆ ಆಗಿರೋದು ಗೊತ್ತಾಗಿರೋದ್ರಿಂದ ಎಲ್ಲೊಂದು ಕಡೆ ಇಂಡಿಗೋ ಮಿಸ್ಲೀಡ್ ಮಾಡಿದ್ಯಾ ಅನ್ನೋ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಜೊತೆಗೆ ಇಲ್ಲಿಗೆ ಬರುವಂತಹ ಪ್ರಯಾಣಿಕರ ಸಂಖ್ಯೆ ಹೆಚ್ಚಾಗ್ತಿದ್ರು ಕೂಡ ಈ ಇಂಡಿಗೋ ಕಡೆಯಿಂದ ಯಾವುದೇ ರೀತಿಯ ಹೆಚ್ಚುವರಿ ವ್ಯವಸ್ಥೆ ಆಗಿಲ್ಲ. ಇನ್ನೂ ಕೂಡ ಇಬ್ಬರೇ ಎರಡೇ ಕೌಂಟರ್ ಇರೋದ್ರಿಂದ ಇಲ್ಲಿ ಬರುವಂತಹ ಪ್ರಯಾಣಿಕರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಕೌಂಟರ್ ನಲ್ಲೂ ಕೂಡ ಜನರು ಪ್ರಯಾಣಿಕರು ಮುಗಿಬಿದ್ದಿದ್ದಾರೆ. ಯಾಕಂದ್ರೆ ಕೌಂಟರ್ ಎರಡೇ ಇದೆ, ಇಲ್ಲಿ ಬರುವಂತಹ ಪ್ರಯಾಣಿಕರ ಸಂಖ್ಯೆ ಹೆಚ್ಚಾಗಿದ್ರು ಕೂಡ ಪರ್ಯಾಯದಂತಹ ಯಾವುದೇ ರೀತಿಯ ವ್ಯವಸ್ಥೆಯನ್ನು ಕೂಡ ಮಾಡಿಲ್ಲ. ಇಲ್ಲಿ ಒಂದಿಷ್ಟು ಪ್ರಯಾಣಿಕರಿದ್ದಾರೆ, ಅವ್ರನ್ನ ಮಾತಾಡ್ಸ್ಕೊಂಡು ಹೋಗೋಣ. ಸರ್ ಹೇಳಿ.
5 ಗಂಟೆ ಫ್ಲೈಟ್ ಇತ್ತು.
ಬಿಡ್ತಾ ಇಲ್ಲ ಒಳಗಡೆ. ಕ್ಯಾನ್ಸಲ್ ಆಗಿದೆ ಅದು ಹೇಳ್ತಾ ಇಲ್ಲ. ಏನ್ ಮಾಡ್ಲಿ? ನಾನು 2 ಅವರಿಂದ ವೇಟ್ ಮಾಡ್ತಾ ಇದ್ದೆ. 2 ಅಹಮದಾಬಾದ್.
ನಿಮ್ಗೆ ಇವರು ಫ್ಲೈಟ್ ಬುಕ್ ಮಾಡೋ ಸಂದರ್ಭದಲ್ಲಿ ಫ್ಲೈಟ್ ಇದೆ ಅಂತಂದ್ರೆ ಏನಂದ್ರು?
ಹಾ, ಇದೆ ಅಂದ್ರು, ಬುಕ್ ಆಗಿದೆ ಟಿಕೆಟ್. ಈಗ ನೋಡಿ ಏನ್ ಮಾತಾಡ್ತಾ ಇಲ್ಲ. ಈಗ ನಮ್ಗೆ ಗೊತ್ತಿಲ್ಲ, ಒಳಗಡೆ ಮೀಟಿಂಗ್ ನಡೀತಾ ಇದೆ, ಮೀಟಿಂಗ್ ಆದ್ಮೇಲೆ ಹೇಳ್ತೀವಿ ಅಂದ್ರು.
ಜೊತೆಯಲ್ಲಿ ಒಂದಂತೂ ಸ್ಪಷ್ಟ, ಪ್ರಯಾಣಿಕರಿಗೆ ಅನಾನುಕೂಲತೆಗೆ ವಿಷಾದ ವ್ಯಕ್ತಪಡಿಸಬೇಕಂತಹ ಇಂಡಿಗೋ ಎಲ್ಲೊಂದು ಕಡೆ ವಿಷಾದವನ್ನು ವ್ಯಕ್ತಪಡಿಸುವುದಲು ಮತ್ತೆ ಮಿಸ್ಲೀಡ್ ಮಾಡ್ತಾ ಅನ್ನೋ ಕೂಡ ಪ್ರಶ್ನೆ ಮೂಡ್ತಾ ಇದೆ. ಪ್ರಯಾಣಿಕರು ಕೂಡ ಸರಿಯಾದ ಕಮ್ಯುನಿಕೇಟ್ ಮಾಡದಂತಹ ಪರಿಣಾಮ ಇದೀಗ ಏರ್ಪೋರ್ಟ್ಗೆ ಬರುವಂತಹ ಪ್ರಯಾಣಿಕರ ಸಂಖ್ಯೆ ಕೂಡ ಹೆಚ್ಚಾಗಿದೆ. ಯಾಕಂದ್ರೆ ಕಳೆದೆರಡು ದಿನದಿಂದ ಇಲ್ಲಿಗೆ ವಿಮಾನ ಹಾರಾಟ ಸ್ಥಗಿತ ಆದ ಸಂದರ್ಭದಲ್ಲಿ ಒಂದಿಷ್ಟು ಪ್ರಯಾಣಿಕರು ತಮ್ಮ ಪ್ರಯಾಣವನ್ನು ಮೊಟಕುಗೊಳಿಸಿದ್ರು. ಇವತ್ತೆಲ್ಲ ಸರಿಯಾಗಿದೆ ಅನ್ನೋ ಕಾರಣಕ್ಕೆ ಮತ್ತೆ ಬಂದ್ರೆ ಮತ್ತೆ ಇಲ್ಲಿ ಸಮಸ್ಯೆ ಆಗಿರೋದ್ರಿಂದ ಇಲ್ಲಿ ಸದ್ಯಕ್ಕೆ ಪ್ರಯಾಣಿಕರ ಸಂಖ್ಯೆ ಕೂಡ ಹೆಚ್ಚಾಗಿದೆ. ಸದ್ಯಕ್ಕೆ ನಿರ್ಧಾರದಿಂದ ಅಂದ್ರೆ ಏನು ಇಷ್ಟು ದಿನ ಒಂದು ಹೊಸ ನಿಯಮ ಏನು ಬಂದಿತ್ತು, ಆ ಪೈಲಟ್ಗಳಿಗೆ 48 ವಾರದಲ್ಲಿ 48 ಗಂಟೆಗಳ ಕಾಲ ವಿಶ್ರಾಂತಿ ನೀಡಬೇಕು ಅನ್ನೋ ನಿಯಮವನ್ನು ಸಡಿಲಿಕೆ ಮಾಡಿದ್ರು ಕೂಡ ಅದರ ಎಫೆಕ್ಟ್ ಇನ್ನೂ ಕೂಡ ಕಾರ್ಯರೂಪಕ್ಕೆ ಬರದಂತಹ ಪರಿಣಾಮ ಈಗಲೂ ಕೂಡ ಪ್ರಯಾಣಿಕರ ಸಂಖ್ಯೆ ಹಾಗೂ ಪ್ರಯಾಣಿಕರು ಪರದಾಡ್ತಿರುವಂತಹ ಪ್ರಮಾಣ ಇಲ್ಲಿ ಹೆಚ್ಚಾಗಿರುವಂತದ್ದು. ರಂಜಿತ್,
ಸತ್ತರ, ಅಲ್ಲಿ ಬಹುತೇಕ ಜನರ ಕಣ್ಣೀರ ಕಹಾನಿ ಇದೆ. ಎಲ್ಲಿಗೂ ಹೋಗ್ಬೇಕಾಗಿತ್ತು, ಹೋಗ್ಲಿಕ್ಕಾಗಿಲ್ಲ. ಕೆಲವರು ಅಸ್ಥಿ ವಿಸರ್ಜನೆ ಮಾಡೋದಕ್ಕೆ ಹೊರಟವರು, ಕೆಲವರು ಮದುವೆಗೆ ಹೊರಟವರು, ಕೆಲವರು ಆಸ್ಪತ್ರೆ ರೀಸನ್ನು. ಯಾರನ್ನಾರು ಮಾತಾಡಿಸ್ಬೋದಾ? ಆ ರೀತಿ ಯಾರಾದ್ರೂ ಅಲ್ಲಿ ತಂಬಳಿ ಅಳಲು ಹೇಳಿಕೊಂಡವರು ಯಾರಾದ್ರೂ ಇದ್ದಾರಾ? ಅವ್ರನ್ನ ಮಾತಾಡಿಸ್ಬೋದಾ? ಏನ್ ಹೇಳ್ತಾ ಇದ್ದಾರೆ? ಎಷ್ಟೊತ್ತಿನ ಕಾಯ್ತಾ ಇದ್ದಾರಂತೆ? ಅವ್ರು ಏನ್ ಕಮ್ಯುನಿಕೇಟ್ ಮಾಡ್ತಾ ಇದ್ದಾರೆ ಸಿಬ್ಬಂದಿಗೆ?
ಖಂಡಿತ ಇಲ್ಲಿ ಒಬ್ಬೊಬ್ಬರದ್ದು ಒಂದೊಂದು ರೀತಿಯ ಕರುಣಾಜನಕ ಕಥೆ ಇದೆ. ಪ್ರಮುಖವಾಗಿ ಇಲ್ಲಿ ಒಂದಿಷ್ಟು ಜನರು ತಮ್ಮ ತಂದೆಯ ಅಂತ್ಯಕ್ರಿಯೆಗೆ ಹೋದವರಿದ್ದಾರೆ, ಅಸ್ಥಿ ವಿಸರ್ಜನೆ ಮಾಡಬೇಕಾಗಿ ಅದಕ್ಕೆ ಹೋಗುವವರಿದ್ದಾರೆ, ಜೊತೆಗೆ ಮದುವೆ ವಿಚಾರಕ್ಕೆ ಹೋದವರಿದ್ದಾರೆ. ಇವತ್ತು ಎಕ್ಸಾಮ್ ಇದ್ದಂತಹ ಒಂದಿಷ್ಟು ಜನರು ಈ ಫ್ಲೈಟ್ ಡಿಲೇಯಿಂದ ತಮ್ಮ ಒಂದು ವರ್ಷದ ಎಫೆಕ್ಟ್ ನಿಂದ ಇವತ್ತು ಅವರು ಸಮಸ್ಯೆಯನ್ನು ಅನುಭವಿಸ್ತಿದ್ದಾರೆ. ಜೊತೆಗೆ ಇಲ್ಲಿರುವಂತಹ ಇವತ್ತು ಇಂಟರ್ವ್ಯೂ ಹೋಗ್ಬೇಕಾದವರಿದ್ದಾರೆ. ಈ ರೀತಿಯ ಹಲವು ರೀತಿಯಲ್ಲಿ ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದಾರೆ. ಇಲ್ಲಿ ಒಂದಿಷ್ಟು ಜನ ಅವ್ರನ್ನ ಮಾತನಾಡ್ಸ್ಕೊಂಡು ಹೋಗೋಣ. ಸರ್, ಎಲ್ಲೋಗಿ?
I mean, English? Yeah, I don't understand why the flights are cancelled for quite some time and there is no notification. And the biggest problem is we don't even get an alert that the flights are cancelled. That's the biggest thing. People are waiting for hours, and this is not acceptable by any airlines which is doing. And Indigo is not acceptable at all. At least they could have given notification to people telling that the flights are cancelled and people have another thing to do. Yeah, thank you.
ನಾವು ಬೆಳಿಗ್ಗೆ 8 ಗಂಟೆಗೆ ಬಂದು ನಾವು ನೇಪಾಳಕ್ಕೆ ಹೋಗ್ಬೇಕಂತ ಬೆಳಗ್ಗೆ ಸುಮಾರು ಒಂದು 35 ಜನ ಬಂದಿದ್ದೀವಿ. ಸ್ಟೂಡೆಂಟ್ಸ್ ಕರ್ಕೊಂಡ್ ಬಂದಿದ್ದೀವಿ, ಸ್ಪೋರ್ಟ್ಸ್ಗೆ ಹೋಗ್ಬೇಕು. ನಾನು ಮಧ್ಯಪ್ರದೇಶದಿಂದ ಹೋಗ್ಬೇಕಾಯ್ತು, ನಾವು ಸ್ಪೋರ್ಟ್ಸ್ಗೆ ಹೋಗ್ಬೇಕಾಯ್ತು. ಮಕ್ಕಳು ಬೆಳಗಿದ್ದ ಟೀಮ್ ಕರ್ಕೊಂಡ್ ಬಂದು ಇಲ್ಲೇ ನಿಂತಿದ್ದೀವಿ. ಅಲ್ಲಿ ನಾನು ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಅಲ್ಲಿ ಇರ್ಬೇಕಾಯ್ತು. ಸಂಡೇ ಮ್ಯಾಚ್ ನಾವು ಕಬಡ್ಡಿ.
District match, ಯಾವ ಅದು ಯಾವ ಡಿಸ್ಟ್ರಿಕ್ಟ್?
District national ನಮ್ದು ತುಮಕೂರು ಡಿಸ್ಟಿಕ್.
ಈಗ ಏನು ಪರ್ಯಾಯ? ಈಗ
ಏನು ಪರಿಹಾರ? ಯಾವ್ದು ಇಂಡಿಯಾ ಯಾವ್ದು ಇಲ್ಲೇ ಇಲ್ವಲ್ಲ. ಏನಿದು ಇಂಡಿಯಾಗೆ ಏನು ಅಟ್ಲೀಸ್ಟ್ ರೈಲ್ವೆ ಮಿನಿಸ್ಟರ್ ಇಲ್ಲ, ಮತ್ತೊಂದೊಂದು ಏನಕ್ಕಿಲ್ಲ ನೋಡಿ. ಅಲಿತಾ ಇದ್ದಾರೆ, ಬೆಳಗ್ಗೆ ಸಹ ಅಲಿತಾ ಇದ್ದೇವೆ. ಮಕ್ಕಳಿಗೆ ತಿಂಡಿ ಇಲ್ಲ, ಊಟ ಇಲ್ಲ. ಮಕ್ಕಳಿಗೆ ತಿಂಡಿ ಇಲ್ಲ, ಊಟ ಇಲ್ಲ. ಬೆಳಗ್ಗೆ ಕರ್ಕೊಂಡು 35-45 ಜನ ಕರ್ಕೊಂಡ್ಬಂದು ಇಲ್ಲಿ ನಿಂತ್ಕೊಬಿಟ್ಟಿದ್ದೀನಿ. ನಮ್ಮ ಪಾಡಿನ ಫಿಸಿಕಲ್ ಎಜುಕೇಶನ್ ಡೈರೆಕ್ಟರ್ ಏನ್ ಮಾಡ್ಬೇಕು, ಎಲ್ಲಿಗೆ ಹೋಗ್ಬೇಕಂತ ಕೇಳೋಣ, ಯಾರನ್ನ ಕೇಳೋಣ? ಇಲ್ಲಿ ಅನಾಥರಾಗ್ಬಿಟ್ಟಿದೀವಲ್ವಾ ನಾವು. ಏನಕ್ಕೆ ರೈಲ್ವೆ ಮಿನಿಸ್ಟರ್ ಇಲ್ಲ, ಯಾರು ಇಲ್ಲ, ಏನು ಒಬ್ಬ ಮುಖ್ಯಮಂತ್ರಿ ಅಲ್ಲಿ ಯಾವ ಒಂದು ಯಾವರೇ ಆಗಿರ್ಲಿ ಜವಾಬ್ದಾರಿ ತಗೊಳ್ಳೋರೇ ಇಲ್ವಲ್ಲ ಇಲ್ಲಿ. ಪಬ್ಲಿಕ್ ಅಂದ್ರೆ ಓಟ್ ಕೇಳ್ಬೇಕಾದ್ರೆ ಎಲ್ಲವನ್ನೂ ಬಂದು ಕೇಳ್ತಿರ್ತಾರೆ. ಯಾರು ಕೇಳಲಿಲ್ಲ.
ರಂಜಿತ್, ಇದು ಒಂದು ನ್ಯಾಷನಲ್ ಪಂದ್ಯ ಆಡ್ಬೇಕಾಗಂದ್ರೆ ಸರಿಸುಮಾರು ಹಲವು ವರ್ಷಗಳ ಕನಸಾಗಿರುತ್ತೆ. ಅಂತಹ ಕನಸು ಇವತ್ತು ಎಲ್ಲೋ ಇಂಡಿಗೋದಿಂದ ಇವತ್ತು ಅವ್ರ ಕನಸಿನ ಬಟ್ಟೆಗೆ ತಣ್ಣೀರೆರಚುವಂತಹ ಒಂದು ಕೆಲಸ ಆಗಿದೆ. ಯಾಕಂದ್ರೆ ಎಷ್ಟೋ ಜನರ ಕನಸು ಇವತ್ತು ಇಲ್ಲಿ ಬೂದಿ ಆಗ್ತಾ ಇದೆ. ನ್ಯಾಷನಲ್ ಆಡ್ಬೇಕಾಗನ್ನೋದು ಆದಷ್ಟು 30 ಜನರ ಕನಸೇನಿದೆ ಇವತ್ತು ಇಂಡಿಗೋದಿಂದ ಡಿಲೇ ಆ ಕನಸಿಗೆ ಕೊಳ್ಳಿಡುವಂತಹ ಒಂದು ಕೆಲಸ ಆಗ್ತಾ ಇದೆ. ಇದಕ್ಕೆ ಬೇಕಂತ ಯಾವುದೇ ರೀತಿಯ ಪರ್ಯಾಯ ವ್ಯವಸ್ಥೆ ಆಗಿಲ್ಲ. ಯಾಕಂದ್ರೆ ಇಲ್ಲಿರುವಂತಹ ರೈಲ್ವೆ ಮಿನಿಸ್ಟರ್ ಆಗಿರ್ಬೋದು ಯಾರು ಕೂಡ ಇವರಿಗೆ ಪರ್ಯಾಯದ ವ್ಯವಸ್ಥೆಯನ್ನು ಮಾಡಿಲ್ಲ ಅನ್ನೋ ಆರೋಪವನ್ನು ಮಾಡ್ತಾ ಇದ್ದಾರೆ. ಅವ್ರನ್ನೇ ಮಾತಾಡ್ಸ್ಕೊಂಡು ಹೋದ್ರೆ ಸರ್, ಈಗ ರೈಲ್ವೆ ಮಿನಿಸ್ಟರ್ ಇಲ್ಲಿ ಅವರೇ, ಅವ್ರನ್ನೇನು ಕಾಂಟ್ಯಾಕ್ಟ್ ಮಾಡಿದ್ರೆ ಏನಂದ್ರು?
ಯಾರನ್ನ ಕಾಂಟ್ಯಾಕ್ಟ್ ಮಾಡೋಣ? ನಾವ್ ಇಲ್ಲಿರೋ ಮಕ್ಕಳನ್ನ ಕರ್ಕೊಂಡು ಹೋಗೋಣ, ಎಲ್ಲಿದ್ದ ಕರ್ಕೊಂಡ್ ಬಂದಿವಿ, ಜವಾಬ್ದಾರಿ ಕೊಟ್ಟವ್ರೆ. ಮಕ್ಕಳು ಇಲ್ಲಿ ಬಿಟ್ಟು.
ಬಗೆಹರಿಯುತ್ತಾ ಹಾಗಾದ್ರೆ ವಿಮಾನ ಹಾರಾಟದ ಪರದಾಟ? ಕೊನೆಗೂ ತನ್ನ ಆದೇಶವನ್ನ ರದ್ದು ಮಾಡಿದ ಡಿಜಿಸಿಎ. ಡಿಜಿಸಿಎ ನಾಗರಿಕ ವಿಮಾನಯಾನ ಮಹಾನಿರ್ದೇಶನಾಲಯ ತನ್ನ ಆದೇಶವನ್ನ ಈಗ ರದ್ದು ಮಾಡಿದೆ. ಪೈಲಟ್ಗಳ ಕಡ್ಡಾಯ ವಿಶ್ರಾಂತಿ ಆದೇಶವನ್ನ ವಾಪಸ್ ತೆಗೆದುಕೊಂಡಿದೆ. ವಾರದಲ್ಲಿ ಇಂತಿಷ್ಟು ವಿಶ್ರಾಂತಿ ರಜೆಗೆ ಆದೇಶವೂ ರದ್ದಾಗಿದೆ. ಪೈಲಟ್ಗಳ ವಿಶ್ರಾಂತಿ ಸಮಯವನ್ನ ರಜೆಯಾಗಿ ಮಾರ್ಪಾಟು ಆದೇಶ ಇತ್ತಲ್ಲ, ಈ ಆದೇಶವನ್ನ ತಕ್ಷಣವೇ ಹಿಂಪಡೆದಿದೆ ಡಿಜಿಸಿಎ. ವಿಮಾನಯಾನ ಸಂಸ್ಥೆಗಳಿಗೆ ದೊಡ್ಡ ತಲೆನೋವಾಗಿದ್ದ ಈ ಆದೇಶವನ್ನ ಡಿಜಿಸಿಎ ಈಗ ವಾಪಸ್ ತೆಗೆದುಕೊಂಡಿದೆ. ಚಳಿಗಾಲದಲ್ಲಿ ವಿಮಾನ ಪ್ರಯಾಣಿಕರ ಸಂಖ್ಯೆಯಲ್ಲಿ ಹೆಚ್ಚಳ ಆಗುತ್ತೆ. ಇದೇ ಸಮಯದಲ್ಲಿ ಹೊಸ ನಿಯಮವನ್ನ ಜಾರಿ ಮಾಡಿದ್ದ ಡಿಜಿಸಿಎ ಈಗ ಇಷ್ಟೆಲ್ಲ ಅವ್ಯವಸ್ಥೆ ಆಗ್ತಿರುವಂತಹ ಹಿನ್ನೆಲೆಯಲ್ಲಿ ತನ್ನ ಆದೇಶವನ್ನ ವಾಪಸ್ ತೆಗೆದುಕೊಂಡಿದೆ. ಆ ಮೂಲಕ ಇಂಡಿಗೋ ವಿಮಾನ ಹಾರಾಟದ ವ್ಯತ್ಯಯ ಸರಿ ಹೋಗುತ್ತಾ ಅನ್ನುವ ವಿಚಾರ ಈಗ ಮುಂದಿದೆ. ಹೆಚ್ಚಿನ ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ಸತ್ತರ್ ನೇರ ಸಂಪರ್ಕದಲ್ಲಿದ್ದಾರೆ. ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ನಿಂದ ನೇರ ಸಂಪರ್ಕದಲ್ಲಿ. ಸತ್ತಾರ, ಸದ್ಯ ಯಾವಾಗ ಸರಿ ಹೋಗಬಹುದು ಇದು? ಡಿಜಿಸಿಎ ತನ್ನ ಆದೇಶ ವಾಪಸ್ ತೆಗೆದುಕೊಂಡಿರೋದ್ರಿಂದಾಗಿ ಇಂಡಿಗೋ ಈಗ ವ್ಯವಸ್ಥಿತವಾಗಿ ಮತ್ತೆ ತನ್ನ ಹಾರಾಟವನ್ನ ಶುರು ಮಾಡುತ್ತಾ? ಏನ್ ಹೇಳ್ತಾ ಇದ್ದಾರೆ ಸಿಬ್ಬಂದಿ, ಏನ್ ಹೇಳ್ತಾ ಇದ್ದಾರೆ ಜನ, ಏನ್ ಹೇಳ್ತಾ ಇದ್ದಾರೆ, ಏನಾಗ್ತಿದೆ ಈ ಹೊತ್ತಿಗೆ ಸತ್ತರ್?
ರಂಜಿತ್, ನಿಮ್ಗೆ ಕೆಂಪೇಗೌಡ ಏರ್ಪೋರ್ಟ್ ನ ನೇರ ದೃಶ್ಯವನ್ನು ತೋರಿಸ್ತಲೇ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಸದ್ಯಕ್ಕೆ ತಮ್ಮ ನಿರ್ಧಾರದಿಂದ ವಾಪಸ್ ತಗೋಬಹುದು ಅನ್ನೋದರಿಂದ, ಅಂದ್ರೆ ಇಷ್ಟು ದಿನ ವಾರಕ್ಕೆ 2 ದಿನಗಳ ರಜೆ ಕೊಡಬೇಕಾಗಿತ್ತು, ಸರಿಸುಮಾರು 48 ಗಂಟೆಗಳ ಕಾಲ ಪೈಲಟ್ಗಳಿಗೆ ವಿಶ್ರಾಂತಿ ಕೊಡಬೇಕಾಗಿತ್ತು ಅನ್ನೋ ನಿಯಮವನ್ನು ಮತ್ತೆ ಸಡಿಲಿಕೆ ಮಾಡಿದ್ರು ಕೂಡ ಸದ್ಯಕ್ಕೆ ಇಲ್ಲಿರುವಂತಹ ಸಮಸ್ಯೆ ಬಗೆಹರಿಯುವಂತಹ ಯಾವುದೇ ಲಕ್ಷಣ ಕಾಣ್ತಾ ಇಲ್ಲ. ಯಾಕಂದ್ರೆ 102 ಫ್ಲೈಟ್ಗಳು ರದ್ದಾಗಿರೋದ್ರಿಂದ ಸಾವಿರಾರು ಜನರು ಪರದಾಡುವಂತಹ ಸನ್ನಿವೇಶ ಇಲ್ಲಿ ಸೃಷ್ಟಿಯಾಗಿದೆ. ಬೆಳಗ್ಗೆಗೆ ಹೋಲಿಕೆ ಮಾಡಿದ್ರೆ ಇದೀಗ ಇಲ್ಲಿಗೆ ಬರುವಂತಹ ಪ್ರಯಾಣಿಕರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಅದಕ್ಕೆ ಮುಖ್ಯ ಕಾರಣ ಏನಂದ್ರೆ ಇಂಡಿಗೋದವರು ಒಂದು ಕಡೆ ಈ ರೀತಿಯ ಸಮಸ್ಯೆ ಆದಂತಹ ಸಂದರ್ಭದಲ್ಲಿ ಪ್ರಯಾಣಿಕರಿಗೆ ಸರಿಯಾದ ರೀತಿಯಲ್ಲಿ ಕಮ್ಯುನಿಕೇಟ್ ಮಾಡಿಲ್ಲ ಒಂದು ಕಡೆ ಆದ್ರೆ, ಅದಕ್ಕೆ ಬೇಕಾದಂತಹ ಪರ್ಯಾಯ ಆಗಿರುವಂತಹ ವ್ಯವಸ್ಥೆ ಮಾಡಿಲ್ಲ ಅನ್ನೋದು ಒಂದು ಕಡೆ ಆದ್ರೆ, ಮತ್ತೊಂದು ಕಡೆಯಲ್ಲಿ ಮಿಸ್ಲೀಡ್ ಮಾಡ್ತಾ ಇದೆಯಾ ಅನ್ನೋ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಯಾಕಂದ್ರೆ ಆನ್ಲೈನ್ ನಲ್ಲಿ ಇದೀಗ ಬುಕ್ಕಿಂಗ್ ಎಂದಿನಂತೆ ಇದೆ, ಜೊತೆಗೆ ಆನ್ಲೈನ್ ಅಲ್ಲಿ ಬುಕ್ಕಿಂಗ್ ಮಾಡುವಂತಹ ಸಂದರ್ಭದಲ್ಲಿ ಎಲ್ಲಾ ರೀತಿಯ ಫ್ಲೈಟ್ ಗೆ ಎಂದಿನಂತ ಓಡಾಟ ಮಾಡುತ್ತೆ ಅನ್ನೋದನ್ನು ತೋರಿಸುತ್ತೆ. ಜೊತೆಗೆ ಇಲ್ಲಿರುವಂತಹ ಕಾಲ್ ಸೆಂಟರ್ಗೆ ಕಾಲ್ ಮಾಡಿದಂತಹ ಸಂದರ್ಭದಲ್ಲಿ ಕೂಡ ನಮ್ಮ ಎಲ್ಲ ಯಾವುದೇ ರೀತಿಯ ತೊಂದರೆ ಆಗಿಲ್ಲ, ನೀವು ಬುಕ್ ಮಾಡಿ ಅನ್ನೋ ನಿಟ್ಟಿನಲ್ಲಿ ಪ್ರಯಾಣಿಕರಿಗೂ ಕೂಡ ಮಾಹಿತಿ ಕೊಡುವಂತಹ ಒಂದು ಕೆಲಸವನ್ನು ಮಾಡ್ತಾ ಇದೆ. ಇವೆಲ್ಲವನ್ನು ನಂಬಿದಂತಹ ಪ್ರಯಾಣಿಕರು ಬುಕ್ಕಿಂಗ್ ಮಾಡಿ ಟರ್ಮಿನಲ್ಗೆ ಬಂದಂತಹ ಸಂದರ್ಭದಲ್ಲಿ ಅವರಿಗೆ ಈ ರೀತಿಯ ಸಮಸ್ಯೆ ಆಗಿರೋದು ಗೊತ್ತಾಗಿರೋದ್ರಿಂದ ಎಲ್ಲೊಂದು ಕಡೆ ಇಂಡಿಗೋ ಮಿಸ್ಲೀಡ್ ಮಾಡಿದ್ಯಾ ಅನ್ನೋ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಜೊತೆಗೆ ಇಲ್ಲಿಗೆ ಬರುವಂತಹ ಪ್ರಯಾಣಿಕರ ಸಂಖ್ಯೆ ಹೆಚ್ಚಾಗ್ತಿದ್ರು ಕೂಡ ಈ ಇಂಡಿಗೋ ಕಡೆಯಿಂದ ಯಾವುದೇ ರೀತಿಯ ಹೆಚ್ಚುವರಿ ವ್ಯವಸ್ಥೆ ಆಗಿಲ್ಲ. ಇನ್ನೂ ಕೂಡ ಇಬ್ಬರೇ ಎರಡೇ ಕೌಂಟರ್ ಇರೋದ್ರಿಂದ ಇಲ್ಲಿ ಬರುವಂತಹ ಪ್ರಯಾಣಿಕರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಕೌಂಟರ್ ನಲ್ಲೂ ಕೂಡ ಜನರು ಪ್ರಯಾಣಿಕರು ಮುಗಿಬಿದ್ದಿದ್ದಾರೆ. ಯಾಕಂದ್ರೆ ಕೌಂಟರ್ ಎರಡೇ ಇದೆ, ಇಲ್ಲಿ ಬರುವಂತಹ ಪ್ರಯಾಣಿಕರ ಸಂಖ್ಯೆ ಹೆಚ್ಚಾಗಿದ್ರು ಕೂಡ ಪರ್ಯಾಯದಂತಹ ಯಾವುದೇ ರೀತಿಯ ವ್ಯವಸ್ಥೆಯನ್ನು ಕೂಡ ಮಾಡಿಲ್ಲ. ಇಲ್ಲಿ ಒಂದಿಷ್ಟು ಪ್ರಯಾಣಿಕರಿದ್ದಾರೆ, ಅವ್ರನ್ನ ಮಾತಾಡ್ಸ್ಕೊಂಡು ಹೋಗೋಣ. ಸರ್ ಹೇಳಿ,
5 ಗಂಟೆ ಫ್ಲೈಟ್ ಇತ್ತು, ಬಿಡ್ತಾ ಇಲ್ಲ ಒಳಗಡೆ. ಕ್ಯಾನ್ಸಲ್ ಆಗಿದೆ ಅದು ಹೇಳ್ತಾ ಇಲ್ಲ. ಏನ್ ಮಾಡ್ಲಿ? ನಾನು 2 ಅವರಿಂದ ವೇಟ್ ಮಾಡ್ತಾ ಇದ್ದೆ. 2 ಅಹಮದಾಬಾದ್.
ನಿಮ್ಗೆ ಇವರು ಫ್ಲೈಟ್ ಬುಕ್ ಮಾಡೋ ಸಂದರ್ಭದಲ್ಲಿ ಫ್ಲೈಟ್ ಇದೆ ಅಂತಂದ್ರೆ ಏನಂದ್ರು?
ಹಾ, ಇದೆ ಅಂದ್ರು, ಬುಕ್ ಆಗಿದೆ ಟಿಕೆಟ್. ಈಗ ನೋಡಿ ಏನ್ ಮಾತಾಡ್ತಾ ಇಲ್ಲ. ಈಗ ನಮ್ಗೆ ಗೊತ್ತಿಲ್ಲ, ಒಳಗಡೆ ಮೀಟಿಂಗ್ ನಡೀತಾ ಇದೆ, ಮೀಟಿಂಗ್ ಆದ್ಮೇಲೆ ಹೇಳ್ತೀವಿ ಅಂದ್ರು.
ಜೊತೆಯಲ್ಲಿ ಒಂದಂತೂ ಸ್ಪಷ್ಟ, ಪ್ರಯಾಣಿಕರಿಗೆ ಅನಾನುಕೂಲತೆಗೆ ವಿಷಾದ ವ್ಯಕ್ತಪಡಿಸಬೇಕಂತಹ ಇಂಡಿಗೋ ಎಲ್ಲೊಂದು ಕಡೆ ವಿಷಾದವನ್ನು ವ್ಯಕ್ತಪಡಿಸುವುದಲು ಮತ್ತೆ ಮಿಸ್ಲೀಡ್ ಮಾಡ್ತಾ ಅನ್ನೋ ಕೂಡ ಪ್ರಶ್ನೆ ಮೂಡ್ತಾ ಇದೆ. ಪ್ರಯಾಣಿಕರು ಕೂಡ ಸರಿಯಾದ ಕಮ್ಯುನಿಕೇಟ್ ಮಾಡದಂತಹ ಪರಿಣಾಮ ಇದೀಗ ಏರ್ಪೋರ್ಟ್ಗೆ ಬರುವಂತಹ ಪ್ರಯಾಣಿಕರ ಸಂಖ್ಯೆ ಕೂಡ ಹೆಚ್ಚಾಗಿದೆ. ಯಾಕಂದ್ರೆ ಕಳೆದೆರಡು ದಿನದಿಂದ ಇಲ್ಲಿಗೆ ವಿಮಾನ ಹಾರಾಟ ಸ್ಥಗಿತ ಆದ ಸಂದರ್ಭದಲ್ಲಿ ಒಂದಿಷ್ಟು ಪ್ರಯಾಣಿಕರು ತಮ್ಮ ಪ್ರಯಾಣವನ್ನು ಮೊಟಕುಗೊಳಿಸಿದ್ರು. ಇವತ್ತೆಲ್ಲ ಸರಿಯಾಗಿದೆ ಅನ್ನೋ ಕಾರಣಕ್ಕೆ ಮತ್ತೆ ಬಂದ್ರೆ ಮತ್ತೆ ಇಲ್ಲಿ ಸಮಸ್ಯೆ ಆಗಿರೋದ್ರಿಂದ ಇಲ್ಲಿ ಸದ್ಯಕ್ಕೆ ಪ್ರಯಾಣಿಕರ ಸಂಖ್ಯೆ ಕೂಡ ಹೆಚ್ಚಾಗಿದೆ. ಸದ್ಯಕ್ಕೆ ನಿರ್ಧಾರದಿಂದ ಅಂದ್ರೆ ಏನು ಇಷ್ಟು ದಿನ ಒಂದು ಹೊಸ ನಿಯಮ ಏನು ಬಂದಿತ್ತು, ಆ ಪೈಲಟ್ಗಳಿಗೆ 48 ವಾರದಲ್ಲಿ 48 ಗಂಟೆಗಳ ಕಾಲ ವಿಶ್ರಾಂತಿ ನೀಡಬೇಕು ಅನ್ನೋ ನಿಯಮವನ್ನು ಸಡಿಲಿಕೆ ಮಾಡಿದ್ರು ಕೂಡ ಅದರ ಎಫೆಕ್ಟ್ ಇನ್ನೂ ಕೂಡ ಕಾರ್ಯರೂಪಕ್ಕೆ ಬರದಂತಹ ಪರಿಣಾಮ ಈಗಲೂ ಕೂಡ ಪ್ರಯಾಣಿಕರ ಸಂಖ್ಯೆ ಹಾಗೂ ಪ್ರಯಾಣಿಕರು ಪರದಾಡ್ತಿರುವಂತಹ ಪ್ರಮಾಣ ಇಲ್ಲಿ ಹೆಚ್ಚಾಗಿರುವಂತದ್ದು. ರಂಜಿತ್.
ಸತ್ತರ, ಅಲ್ಲಿ ಬಹುತೇಕ ಜನರ ಕಣ್ಣೀರ ಕಹಾನಿ ಇದೆ. ಎಲ್ಲಿಗೂ ಹೋಗ್ಬೇಕಾಗಿತ್ತು, ಹೋಗ್ಲಿಕ್ಕಾಗಿಲ್ಲ. ಕೆಲವರು ಅಸ್ಥಿ ವಿಸರ್ಜನೆ ಮಾಡೋದಕ್ಕೆ ಹೊರಟವರು, ಕೆಲವರು ಮದುವೆಗೆ ಹೊರಟವರು, ಕೆಲವರು ಆಸ್ಪತ್ರೆ ರೀಸನ್ನು. ಯಾರನ್ನಾರು ಮಾತಾಡಿಸ್ಬೋದಾ? ಆ ರೀತಿ ಯಾರಾದ್ರೂ ಅಲ್ಲಿ ತಂಬಳಿ ಅಳಲು ಹೇಳಿಕೊಂಡವರು ಯಾರಾದ್ರೂ ಇದ್ದಾರಾ? ಅವ್ರನ್ನ ಮಾತಾಡಿಸ್ಬೋದಾ? ಏನ್ ಹೇಳ್ತಾ ಇದ್ದಾರೆ? ಎಷ್ಟೊತ್ತಿನ ಕಾಯ್ತಾ ಇದ್ದಾರಂತೆ? ಅವ್ರು ಏನ್ ಕಮ್ಯುನಿಕೇಟ್ ಮಾಡ್ತಾ ಇದ್ದಾರೆ ಸಿಬ್ಬಂದಿಗೆ?
ಖಂಡಿತ ಇಲ್ಲಿ ಒಬ್ಬೊಬ್ಬರದ್ದು ಒಂದೊಂದು ರೀತಿಯ ಕರುಣಾಜನಕ ಕಥೆ ಇದೆ. ಪ್ರಮುಖವಾಗಿ ಇಲ್ಲಿ ಒಂದಿಷ್ಟು ಜನರು ತಮ್ಮ ತಂದೆಯ ಅಂತ್ಯಕ್ರಿಯೆಗೆ ಹೋದವರಿದ್ದಾರೆ, ಅಸ್ಥಿ ವಿಸರ್ಜನೆ ಮಾಡಬೇಕಾಗಿ ಅದಕ್ಕೆ ಹೋಗುವವರಿದ್ದಾರೆ, ಜೊತೆಗೆ ಮದುವೆ ವಿಚಾರಕ್ಕೆ ಹೋದವರಿದ್ದಾರೆ. ಇವತ್ತು ಎಕ್ಸಾಮ್ ಇದ್ದಂತಹ ಒಂದಿಷ್ಟು ಜನರು ಈ ಫ್ಲೈಟ್ ಡಿಲೇಯಿಂದ ತಮ್ಮ ಒಂದು ವರ್ಷದ ಎಫೆಕ್ಟ್ ನಿಂದ ಇವತ್ತು ಅವರು ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದಾರೆ. ಜೊತೆಗೆ ಇಲ್ಲಿರುವಂತಹ ಇವತ್ತು ಇಂಟರ್ವ್ಯೂ ಹೋಗ್ಬೇಕಾದವರಿದ್ದಾರೆ. ಈ ರೀತಿಯ ಹಲವು ರೀತಿಯಲ್ಲಿ ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದಾರೆ. ಇಲ್ಲಿ ಒಂದಿಷ್ಟು ಜನ ಅವ್ರನ್ನ ಮಾತನಾಡ್ಸ್ಕೊಂಡು ಹೋಗೋಣ. ಸರ್, ಎಲ್ಲೋಗಿ?
I mean, English? Yeah, I don't understand why the flights are cancelled for quite some time and there is no notification. And the biggest problem is we don't even get an alert that the flights are cancelled. That's the biggest thing. People are waiting for hours, and this is not acceptable by any airlines which is doing. And Indigo is not acceptable at all. At least they could have given notification to people telling that the flights are cancelled and people have another thing to do. Yeah, thank you.
ನಾವು ಬೆಳಿಗ್ಗೆ 8 ಗಂಟೆಗೆ ಬಂದು ನಾವು ನೇಪಾಳಕ್ಕೆ ಹೋಗ್ಬೇಕಂತ ಬೆಳಗ್ಗೆ ಸುಮಾರು ಒಂದು 35 ಜನ ಬಂದಿದ್ದೀವಿ. ಸ್ಟೂಡೆಂಟ್ಸ್ ಕರ್ಕೊಂಡ್ ಬಂದಿದ್ದೀವಿ, ಸ್ಪೋರ್ಟ್ಸ್ಗೆ ಹೋಗ್ಬೇಕು.
ಎಲ್ಲೋಗ್ಬೇಕು ಸರ್ ನೀವು?
ನಾನು ಮಧ್ಯಪ್ರದೇಶದಿಂದ ಹೋಗ್ಬೇಕಾಯ್ತು, ನಾವು ಸ್ಪೋರ್ಟ್ಸ್ಗೆ ಹೋಗ್ಬೇಕಾಯ್ತು.
ಏನಕ್ಕೆ? ಸ್ಪೋರ್ಟ್ಸ್
ಮಕ್ಕಳು ಬೆಳಗಿದ್ದ ಟೀಮ್ ಕರ್ಕೊಂಡ್ ಬಂದು ಇಲ್ಲೇ ನಿಂತಿದ್ದೀವಿ. ಅಲ್ಲಿ ನಾನು ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಅಲ್ಲಿ ಇರ್ಬೇಕಾಯ್ತು.
ಯಾವಾಗ ಇದ್ದಿದ್ದು ಮ್ಯಾಚ್? ಏನ್ ಮ್ಯಾಚ್?
ಸಂಡೇ ಮ್ಯಾಚ್ ನಾವು ಕಬಡ್ಡಿ
ಯಾವುದು district match?
District ನ್ಯಾಷನಲ್ ನಮ್ದು ತುಮಕೂರು ಡಿಸ್ಟಿಕ್.
ಯಾವ ಅದೇ ಯಾವ ಡಿಸ್ಟ್ರಿಕ್ಟ್ ಬಂದಿದ್ದು? ಓಕೆ, ಈಗ ಏನು ಪರ್ಯಾಯ?
ಹಾ, ಏನು ಪರಿಹಾರ?
ಈಗ
ಯಾವ್ದು ಇಂಡಿಯಾ ಯಾವ್ದು ಇಲ್ಲೇ ಇಲ್ವಲ್ಲ. ಏನಿದು ಇಂಡಿಯಾಗೆ ಏನು ಅಟ್ಲೀಸ್ಟ್ ರೈಲ್ವೆ ಮಿನಿಸ್ಟರ್ ಇಲ್ಲ, ಮತ್ತೊಂದೊಂದು ಏನಕ್ಕಿಲ್ಲ ನೋಡಿ. ಅಲಿತಾ ಇದ್ದಾರೆ, ಬೆಳಗ್ಗೆ ಸಹ ಅಲಿತಾ ಇದ್ದೀವಿ. ಮಕ್ಕಳಿಗೆ ತಿಂಡಿ ಇಲ್ಲ, ಊಟ ಇಲ್ಲ. ಹಾ, ಮಕ್ಕಳಿಗೆ ತಿಂಡಿ ಇಲ್ಲ, ಊಟ ಇಲ್ಲ. ಬೆಳಗ್ಗೆ ಕರ್ಕೊಂಡು 35-45 ಜನ ಕರ್ಕೊಂಡ್ಬಂದು ಇಲ್ಲಿ ನಿಂತ್ಕೊಬಿಟ್ಟಿದ್ದೀನಿ. ನಮ್ಮ ಪಾಡನ್ನ ಫಿಸಿಕಲ್ ಎಜುಕೇಶನ್ ಡೈರೆಕ್ಟ್ರು ಏನ್ ಮಾಡ್ಬೇಕು, ಎಲ್ಲಿಗೆ ಹೋಗ್ಬೇಕಂತ ಕೇಳೋಣ, ಯಾರನ್ನ ಕೇಳೋಣ? ಇಲ್ಲಿ ಅನಾಥರಾಗ್ಬಿಟ್ಟಿದೀವಲ್ವಾ ನಾವು. ಏನಕ್ಕೆ ರೈಲ್ವೆ ಮಿನಿಸ್ಟರ್ ಇಲ್ಲ, ಯಾರು ಇಲ್ಲ, ಏನು ಒಬ್ಬ ಮುಖ್ಯಮಂತ್ರಿ ಅಲ್ಲಿ ಯಾವ ಒಂದು ಯಾವರೇ ಆಗಿರ್ಲಿ ಜವಾಬ್ದಾರಿ ತಗೊಳ್ಳೋರೇ ಇಲ್ವಲ್ಲ ಇಲ್ಲಿ. ಪಬ್ಲಿಕ್ ಅಂದ್ರೆ ಓಟ್ ಕೇಳ್ಬೇಕಾದ್ರೆ ಎಲ್ಲವನ್ನೂ ಬಂದು ಕೇಳ್ತಿರ್ತಾರೆ, ಯಾರು ಕೇಳಲಿಲ್ಲ.
ರಂಜಿತ್, ಇದು ಒಂದು ನ್ಯಾಷನಲ್ ಪಂದ್ಯ ಆಡ್ಬೇಕಾಗಂದ್ರೆ ಸರಿಸುಮಾರು ಹಲವು ವರ್ಷಗಳ ಕನಸಾಗಿರುತ್ತೆ. ಅಂತಹ ಕನಸು ಇವತ್ತು ಎಲ್ಲೋ ಇಂಡಿಗೋದಿಂದ ಇವತ್ತು ಅವ್ರ ಕನಸಿನ ಬಟ್ಟೆಗೆ ತಣ್ಣೀರೆರಚುವಂತಹ ಒಂದು ಕೆಲಸ ಆಗಿದೆ. ಯಾಕಂದ್ರೆ ಎಷ್ಟೋ ಜನರ ಕನಸು ಇವತ್ತು ಇಲ್ಲಿ ಬೂದಿ ಆಗ್ತಾ ಇದೆ.
ನ್ಯಾಷನಲ್ ಆಡ್ಬೇಕನ್ನೋದಷ್ಟು 30 ಜನರ ಕನಸೇನಿದೆ ಇವತ್ತು ಇಂಡಿಗೋದಿಂದ ಡಿಲೇ, ಆ ಕನಸಿಗೆ ಕೊಳ್ಳಿಡುವಂತ ಒಂದು ಕೆಲಸ ಆಗ್ತಾ ಇದೆ. ಇದಕ್ಕೆ ಬೇಕಂತ ಯಾವುದೇ ರೀತಿಯ ಪರ್ಯಾಯ ವ್ಯವಸ್ಥೆ ಆಗಿಲ್ಲ. ಯಾಕಂದ್ರೆ ಇಲ್ಲಿರುವಂತಹ ರೈಲ್ವೆ ಮಿನಿಸ್ಟರ್ ಆಗಿರ್ಬೋದು ಯಾರು ಕೂಡ ಇವರಿಗೆ ಪರ್ಯಾಯದ ವ್ಯವಸ್ಥೆಯನ್ನು ಮಾಡಿಲ್ಲ ಅನ್ನೋ ಆರೋಪವನ್ನು ಮಾಡ್ತಾ ಇದ್ದಾರೆ. ಅವ್ರನ್ನೇ ಮಾತಾಡ್ಸ್ಕೊಂಡು ಹೋದ್ರೆ ಸರ್, ಈಗ ರೈಲ್ವೆ ಮಿನಿಸ್ಟರ್ ಇಲ್ಲಿ ಅವರೇ, ಅವ್ರನ್ನೇನು ಕಾಂಟ್ಯಾಕ್ಟ್ ಮಾಡಿದ್ರೆ ಏನಂದ್ರು?
ಯಾರನ್ನ ಕಾಂಟ್ಯಾಕ್ಟ್ ಮಾಡೋಣ? ನಾವ್ ಇಲ್ಲಿರೋ ಮಕ್ಕಳನ್ನ ಕರ್ಕೊಂಡು ಹೋಗೋಣ, ಎಲ್ಲಿದ್ದ ಕರ್ಕೊಂಡ್ ಬಂದಿವಿ, ಜವಾಬ್ದಾರಿ ಕೊಟ್ಟವ್ರೆ. ಮಕ್ಕಳು ಇಲ್ಲಿ ಬಿಟ್ಟು ಹೋಗಲ್ಲ.